ಎಲ್ಲರಿಗೂ ನಮಸ್ಕಾರ. ಜೈ ಭೀಮ್. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕರ್ನಾಟಕ ಆದಿಜಾಂಬವ ಅಂಬೇಡ್ಕರ್ ಸೇನೆ ವತಿಯಿಂದ ಐ.ಪಿ.ಡಿ. ಸಾಲಪ್ಪ ಅವರ 29ನೆಯ ಪುಣ್ಯಸ್ಮರಣೆಯನ್ನು ನಾವು ಕೇಂದ್ರ ಕಚೇರಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಡಿಸೆಂಬರ್ 14, 1929ರಲ್ಲಿ ಐ.ಪಿ.ಡಿ. ಸಾಲಪ್ಪ ಅವರು ಜನನವಾಗಿರ್ತಾರೆ. ತಂದೆಯ ಹೆಸರು ಪೆದ್ದಯ್ಯ, ತಾಯಿ ಹೆಸರು ಕುಳ್ಳಾಯಮ್ಮ. 1910ರಲ್ಲಿ ಐ.ಪಿ.ಡಿ. ಸಾಲಪ್ಪ ಅವರ ತಂದೆ ಪೆದ್ದಯ್ಯ ಮೈಸೂರು ರೈಲ್ವೆ ನಿಲ್ದಾಣದಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ಜೀವನ ಮಾಡ್ತಾ ಇರ್ತಾರೆ. ಐ.ಪಿ.ಡಿ. ಸಾಲಪ್ಪ ಅವರು 6 ವರ್ಷ ಮಗು ಇದ್ದಾಗ ತಾಯಿ ಕುಳ್ಳಾಯಮ್ಮ ಮರಣ ಹೊಂದ್ತಾಳೆ. ತಾಯಿ ಮರಣ ಹೊಂದಿದ ನಂತರ ಮಗುಗೆ ಬೆಳವಣಿಗೆ ಬಗ್ಗೆ ಕಂಗೊಳಾಗಿದ್ದಾಗ ಅಕ್ಕಪಕ್ಕದ ಪೌರ ಕಾರ್ಮಿಕರ ತಾಯಂದಿರ ಹಾಲು ಕುಡಿದು ಅವರ ಆಶ್ರಯದಲ್ಲಿ ದೊಡ್ಡವರಾಗಿ ಪೌರ ಕಾರ್ಮಿಕರ ನೆರಳಲ್ಲಿ ಬೆಳೆದಿರ್ತಾನೆ ಐ.ಪಿ.ಡಿ. ಸಾಲಪ್ಪ ಅವರು. ಚಿಕ್ಕ ವಯಸ್ಸಿನಲ್ಲಿ ಗೌರಿಪಾಳ್ಯದ ಈಗಿನ ಬಾಬು ಜಗಜೀವನ್ ರಾಮ್ ಅಂತ ನಗರದಲ್ಲಿ ನಾವೇನು ಹೇಳ್ತಾ ಇದ್ದೀವೋ ಆ ನಗರದಲ್ಲಿ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಪಡೆದು 19ನೇ ವಯಸ್ಸಿನಲ್ಲಿ 1942ರಲ್ಲಿ ಐ.ಪಿ.ಡಿ. ಸಾಲಪ್ಪ ಅವರು ತಲೆಗೆ ಖಾದಿ ಟೋಪಿಯನ್ನು ಧರಿಸಿ ಫ್ರೀಡಮ್ ಮೂವ್ಮೆಂಟಲ್ಲಿ ಪಾಲ್ಗೊಳ್ತಾರೆ. ಸ್ವಾತಂತ್ರ್ಯ ದಿನಾಚರಣೆ ನಾವೇನು ಅಂಗವಾಗಿ ಮಾಡ್ತಾ ಇದೀವಿ ಇವತ್ತು, ಅದರಲ್ಲಿ ಪಾಲ್ಗೊಂಡು ದೇಶದ ಪ್ರೀತಿಯನ್ನು ಹೆಚ್ಚಿಸ್ಕೊಳ್ತಾರೆ. ಅದರ ಜೊತೆಯಲ್ಲಿ ವಿದ್ಯಾಭ್ಯಾಸವನ್ನು ಪಡೆದು ಕಾಂಗ್ರೆಸ್ ಪಕ್ಷಕ್ಕೆ ಅವರು ಸೇರಿಕೊಂಡು ಕಾಂಗ್ರೆಸ್ ಪಕ್ಷದಿಂದ ಒಂದು ಸತಿ MLA ಸಹ ಆಗ್ತಾರೆ ಐ.ಪಿ.ಡಿ. ಸಾಲಪ್ಪ ಅವರು. ತದನಂತರ ಪೌರ ಕಾರ್ಮಿಕರ ಒಂದು ಋಣ ತೀರಿಸ್ಬೇಕಂತೇಳಿ ಪೌರ ಕಾರ್ಮಿಕರ ಪಿತಾಮಹ ಅಂತ ಹೇಳ್ಬಿಟ್ಟು ಐ.ಪಿ.ಡಿ. ಸಾಲಪ್ಪ ಅವರು ಗುರುತಿಸ್ಕೊಂಡು ತಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಐ.ಪಿ.ಡಿ. ಸಾಲಪ್ಪ ಅವರು ಸುತ್ತಳತೆಗಳ ಬಗ್ಗೆ ನಾವು ಒಂದ್ಸತಿ ನಾವು ಅಧ್ಯಯನ ಮಾಡಿದಾಗ ಐ.ಪಿ.ಡಿ. ಸಾಲಪ್ಪ ಅವರ ಸುತ್ತಳತೆ 5, 6, 7, 17 ಇವು ಪೌರ ಕಾರ್ಮಿಕರಿಗೆ ತನ್ನ ಜೀವನೋಪಾಯಕ್ಕೆ ಸಂವಿಧಾನಾತ್ಮಕವಾಗಿ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಐ.ಪಿ.ಡಿ. ಸಾಲಪ್ಪ ಅವರ ಸುತ್ತಳತೆಯನ್ನು ತಂದಿರೋದು. ಐ.ಪಿ.ಡಿ. ಸಾಲಪ್ಪ ಅವರ ಸುತ್ತಳತೆಗಳು ಪೌರ ಕಾರ್ಮಿಕರಿಗೆ ಇವಾಗ ಜೀವನ ನಡೆಸಲಿಕ್ಕೆ ಒಂದು ಆಶ್ರಯಗಳಾಗಿದೆ ಅನ್ನೋದು ನಾವು ಮರೆಯುವಂತಿಲ್ಲ. ಇವೆಲ್ಲನೂ ಐ.ಪಿ.ಡಿ. ಸಾಲಪ್ಪ ಅವರ ಒಂದು ಸುತ್ತಳತೆಗಳು ತಗೊಂಡಿದ್ದು 1948 ಸಂವಿಧಾನದಲ್ಲಿರುವಂಥ ಕಾರ್ಮಿಕರ ಕಾಯ್ದೆ ಅಡಿಯನ್ನು ಆಧಾರ ಮಾಡಿಕೊಂಡು ಪೌರ ಕಾರ್ಮಿಕರಿಗೆ ಸವಲತ್ತನ್ನು ಕೊಡಿಸ್ತಾ ಇರೋದು.
1996ರಲ್ಲಿ ಸೆಪ್ಟೆಂಬರ್ 14ರಂದು ಐ. ಪಿ. ಡಿ. ಸಾಲಪ್ಪ ಅವರು ನಿಧನನಾಗ್ತಾರೆ. ನಿಧನನಾದ ಕೆಲವೇ ವರ್ಷಗಳಲ್ಲಿ ಐ. ಪಿ. ಡಿ. ಸಾಲಪ್ಪ ಅವರಿಗೆ ಬಾಬು ಜಗಜೀವನ್ ರಾಮ್ ಅವಾರ್ಡನ್ನು ಕೊಟ್ಟಿರ್ತಾರೆ. ಇವಾಗ ಏನು ನಾವು ಐ. ಪಿ. ಡಿ. ಸಾಲಪ್ಪ ಅವರ ಒಂದು ಮಹಾಪುರುಷನ ಒಂದು ಇವತ್ತು 29ನೆಯ ಪುಣ್ಯಸ್ಮರಣೆಯನ್ನು ನಾವು ನೆನಪು ಮಾಡ್ಕೊಳ್ತಿದ್ವೋ, ಅದನ್ನೇ ಬಾಬಾ ಸಾಹೇಬ್ ಬಿ. ಆರ್. ಅಂಬೇಡ್ಕರ್ ಅವರು ಹೇಳ್ತಾರೆ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು. ಅಂದರೆ ನಮ್ಮ ಐ. ಪಿ. ಡಿ. ಸಾಲಪ್ಪ ಅವರ ಇತಿಹಾಸವನ್ನು ನಾವು ತಿಳಿದ್ರೆ ನೆಕ್ಸ್ಟ್ ನವಪೀಳಿಗೆಗೂ ಸಹ ನಾವು ಇತಿಹಾಸದ ನಮ್ಮ ಮಹನೀಯರನ್ನು ನಾವು ತಿಳಿಸಬಹುದು ಅಂತ ಹೇಳ್ಬಿಟ್ಟು, ಏನು ಕರ್ನಾಟಕ ಆದಿಜಾಂಬವ ಅಂಬೇಡ್ಕರ್ ಸೇನೆ ಇಂಥ ವಿಚಾರಗಳನ್ನು ಮುಂದಿನ ದಿನಗಳಲ್ಲಿ ಮಹನೀಯರ ವಿಚಾರಗಳನ್ನು ಸಮಾಜಕ್ಕೆ ತಲುಪುವ ನಿಟ್ಟಿನಲ್ಲಿ ನಮ್ಮೆಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತು 29ನೇ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು. ಸಾಕೆ ನಾರಾಯಣ.